ಯಾವುದೇ ಸಮಸ್ಯೆ ಇಲ್ಲ, ದರ್ಶನ್ ಆರೋಗ್ಯವಾಗಿ ಇದ್ದಾರೆ. ದರ್ಶನ್ಗಂತೂ ಯಾವುದೂ ಸಮಸ್ಯೆ ಇಲ್ಲ, ಆ ಸಮಸ್ಯೆ ಆಗೋದಿಲ್ಲ. ಯಾಕಂದರೆ ದರ್ಶನ್ಗೆ ಟೆನ್ಷನ್ ಇಲ್ಲ ಯಾವುದೇ ವಿಚಾರದ ಬಗ್ಗೆ. ಟೆನ್ಷನ್ ಇರೋದು ಯಾರಿಗೆ? ವಿಜಯಲಕ್ಷ್ಮಿ ಅವರಿಗೆ. ಯಾವುದೇ ಸಮಸ್ಯೆ ಇಲ್ಲ, ದರ್ಶನ್ ಆರೋಗ್ಯವಾಗಿದ್ದಾರೆ. ವದಂತಿಗಳಿಗೆ ಕಿವಿಗೊಡದಂತೆ ಮನವಿಯನ್ನು ಮಾಡಿದ್ದಾರೆ ಬಳ್ಳಾರಿ ಎಸ್ ಪಿ. ದರ್ಶನ್ ಈ ಕಡಗ ಆಗಿರ್ಬೋದು, ದಾರ ಮತ್ತು ಸರಗಳನ್ನು ಬಿಚ್ಚಿಸಲಾಗಿದೆ ಅಂತ ಹೇಳಿದ್ದಾರೆ. ಜೈಲು ಭೇಟಿಯಾದ ಬಳಿಕ ಬಳ್ಳಾರಿಯ ಎಸ್ ಪಿ ಶೋಭಾರಾಣಿ ಈ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಎಂಟ್ರಿ ಕೊಡುವಂಥ ಟೈಮಲ್ಲಿ ದರ್ಶನ್ ಕೈಯಲ್ಲಿ ಒಂದು ಕಡಗ ಆಗಿರ್ಬೋದು, ದಾರ ಮತ್ತು ಸರಗಳನ್ನು ಕೂಡ ಇತ್ತು ಆ ಟೈಮಲ್ಲಿ. ಸೊ ಈಗ ಒಳಗಡೆ ಎಂಟ್ರಿ ಕೊಟ್ಟಾದಮೇಲೆ ಅದನ್ನು ಕೂಡ ಬಿಚ್ಚಿಸಲಾಗಿದೆ ಅದನ್ನು ಅಂತಲೂ ಕೂಡ ಮಾಹಿತಿಯನ್ನು ಕೊಡಲಾಗ್ತಾ ಇದೆ. ಸೊ ಜೈಲಿಗೆ ಭೇಟಿ ಕೊಟ್ಟಾದ ನಂತರ ಯಾವುದೇ ರೀತಿಯಾಗಿ ಅವಕಾಶ ಇರೋದಿಲ್ಲ. ಅಂದರೆ ಈ ಕೈಯಲ್ಲಿ ಹಾಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ದಾರ ಆಗಿರ್ಬೋದು, ಮತ್ತೊಂದು ಮಗದೊಂದು ಬೇರೆ ಯಾವುದೇ ವಸ್ತುಗಳಿಗೆ ಅವಕಾಶ ಇರೋದಿಲ್ಲ.
ಕಾಲ ನೀವು ಒಳಗಡೆ ಇದ್ರಿ, ಏನೇನು ಪರಿಶೀಲನೆ ಮಾಡಿದ್ರಿ ಮೇಡಮ್?
ಪರಿಶೀಲನೆ ಅಲ್ಲ, ಇದು ನಾರ್ಮಲ್ ರೊಟೀನ್. ಇದು ಇದು ನಾರ್ಮಲ್ ರೊಟೀನ್. ನಾವು ಮತ್ತು ಜೈಲ್ ಸೂಪರ್ಡೆಂಟ್ ಮತ್ತು ವಿತ್ ಸ್ಟಾಫು ಎಲ್ಲ ಡಿಸ್ಕಷನ್ ಇದು ಮಾಮೂಲಿ, ಇದು ರೊಟೀನ್ ಮಾ ವರ್ಕ್ ಮಾಡ್ತಾ ಇರೋದಷ್ಟೇ ಇದು, ಆಯ್ತಲ್ಲ, ಬೇರೆ ಇನ್ನೇನು ಇಲ್ಲ ಇದರಲ್ಲಿ. ಹೇಳಿ, ಏನು ಘಟನೆ?
ಮೇಡಮ್, ಈಗ ಇವತ್ತು ಒಂದು ಘಟನೆ ಆಗಿರುವಂತದ್ರಿ, ಈಗ ಜೈಲಿಗೆ ಸಂಬಂಧಪಟ್ಟಂಗೆ ಇವತ್ತು ದರ್ಶನ್ ಅವ್ರು ಕರ್ಕೊಂಡ್ ಬರ್ಬೇಕಾದ್ರೆ ಕೈಯಲ್ಲಿ ಕೋಳ ಹಾಕೊಂಡ್ ಬಂದಿದ್ರು, ಅದು ಮುಚ್ಕೊಂಡ್ ಬಂದ್ರು ಅನ್ನೋ.
ಹ್ಞೂ ಕೋಳ ಇಲ್ಲ, ಸುಳ್ಳು ಅದು, ಕೋಳ ಯಾವುದು ಇಲ್ಲ.
ಹಾ, ಹ್ಮ್
ಹ್ಞೂ
ಅಂದ್ರೆ ಯಾಕಂದ್ರೆ ಕೆಲವು ಮಾಧ್ಯಮಗಳು ಕೂಡ ಅದನ್ನ ಬಿತ್ತರ ಮಾಡ್ತು.
ಇಲ್ಲ ಇಲ್ಲ, ಕೋಳ ಯಾವುದು ಹಾಕ್ಕೊಂಡು ಬಂದಿಲ್ಲ ಅಂತ ಅವಶ್ಯಕತೆನೂ ಇಲ್ಲ. ಕೋಳ ಯಾವುದು
ಕೈಗೆ ಯಾಕೆ ಬಟ್ಟೆ ಕಟ್ಟಿದ್ರು ಮೇಡಮ್? ಕೈಗೆ ಯಾಕೆ?
ಕೈಗೆ ಬಟ್ಟೆ ಕಟ್ಕೊಂಡ್ ಬಂದಿದ್ರು,
ಅವ್ರಿಗೇನೋ ಪೇಯ್ನ್ ಏನೋ ಇರಬೇಕು, ಅದಕ್ಕೆ ಅದು ಹಾಕ್ಕೊಂಡಿರ್ಬೇಕಷ್ಟೇ, ಅದು ಕೋಳ ಅಲ್ಲ, ಅದು
ಮತ್ತೆ ಸ್ಪೆಕ್ಟ್ ಎಲ್ಲವೂ ಹಾಕೊಂಡ್ ಬಂದಿದ್ರು ಮೇಡಮ್, ಕೈಯಲ್ಲಿ ಖಡ್ಗ ಖಡ್ಗ ಇತ್ತು.
ಸ್ಪೆಕ್ಟ್ ಅಲ್ಲ, ಅದು ಸ್ಪೆಕ್ಟ್ ಇಲ್ಲ, ಅದು ಪವರ್ ಗ್ಲಾಸ್ ಅಂತ ಹೇಳಿದರು. ಪವರ್ ಗ್ಲಾಸು ಅಲೋಡ್ ಇದೆ, ಯಾರಿಗೂ ಇಷ್ಟೇ ಕಣ್ಣು ಏನಾದರೂ ಪವರ್ ಇದ್ದರೆ ಅವ್ರಿಗೆ ಅಲೋಡ್ ಇದೆ. ಆದರೂ ಸಹ ಅದು ಏನು ಗ್ಲಾಸ್ ಇದೆ, ಅದನ್ನು ಅದೆಷ್ಟು ಪವರ್ ಇದೆ ಅಂದ್ಬಿಟ್ಟು ಅದನ್ನು ಚೆಕ್ ಮಾಡಲಿ ಮಾಡ್ತೀವಿ, ಡಾಕ್ಟ್ರು ಹೇಳ್ತಾರೆ.
ಈ ಕೈಯಲ್ಲಿ ಖಡ್ಗದ ವ್ಯವಸ್ಥೆ ಇತ್ತು
ಕಡಗ ಕಡಗ ಮೇಡಮ್, ಕಡಗ
ಯಾರೋ
ಸರಿ, ಒಂದು ನಿಮಿಷ ತಡಿ.
ಬೇರೆ ಇತ್ತು ಕೈಯಲ್ಲಿ, ಕೈಯಲ್ಲಿ
ಒಬ್ರೊಬ್ರು ಅವರವರು
ಕೊಡ ಖಡ್ಗ ಬೇರೆ ಹಾಕಿದ್ರು.
ಕಡಗ ಬೇರೆ ಇತ್ತು ಮೇಡಮ್. ಅದು ಅವ್ರು ಬಂದಾಗ ಕೈಯಲ್ಲಿ ಕಡಗ ಇತ್ತು, ಆಮೇಲೆ ಈಗೆಲ್ಲ ತೆಗಿಸಿದಾರೆ ಮೇಡಮ್.
ಹಾಂ ಇಲ್ಲ, ಅದೆಲ್ಲ ರಿಮೂವ್ ಆಗಿದೆ, ಅದೆಲ್ಲ ರಿಮೂವ್ ಆಗಿದೆ. ಹಾಂ, ಎಲ್ಲ ರಿಮೂವ್ ಎಲ್ಲ ಈಗಲ್ಲ, ಸರ್ಚ್ ಟೈಮಲ್ಲೇ ರಿಮೂವ್ ಆಗಿದೆ.
ಮೇಡಮ್, ಈಗ ಅಲ್ಲಿ ಹೋದಾಗ ಮೇಡಮ್ ಈಗ ಹೋದಾಗ ಕಂಡಿ ಹೆಂಗಿದೆ ಮೇಡಮ್ ಅಲ್ಲಿ ವಾತಾವರಣ ಹೆಂಗಿದೆ ಮೇಡಮ್, ಹೆಂಗಿದ್ದಾರೆ?
ಚೆನ್ನಾಗಿದ್ದಾರೆ. ಏನಿದೆ ಹೆಲ್ತ್ ಕಂಡೀಷನ್ ಆಗಲಿಕ್ಕೆ
ಮೇಡಮ್, ಒಂದು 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 ವದಂತಿ ಇದೆ ಮೇಡಮ್, ಅದೇ
ಯಾಕಂದ್ರೆ
ಏನು?
ಅಂದ್ರೆ ಏನೋ ಹೆಲ್ತ್ ಅಲ್ಲಿ ಸ್ವಲ್ಪ ಏನೋ
No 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 ಆ ಥರದ್ದು ಯಾವುದೂ ಇಲ್ಲ. ಫಸ್ಟ್ ಕ್ಲಾಸಿಗೆ ಆರಾಮಾಗಿದ್ದಾರೆ.
ಹೆಲ್ತ್ ಚೆಕಪ್ ಮಾಡ್ತಾ ಇದಾರೆ ಅನ್ನೋದು ವದಂತಿ ಅದಿದೆ ಮೇಡಮ್.
ಹೆಲ್ತ್ ಚೆಕಪ್ ನಾನು ಮಾಡ್ತಿದ್ದೀನಿ, ನಾನು ಪೊಲೀಸ್ ರೀ, ಅದಿಲ್ಲ, ಹೆಲ್ತ್ ಚೆಕಪ್ ಏನೂ ಇಲ್ಲ.
ಅಲ್ಲ ಮೇಡಮ್, ನಿಮ್
ನಾನು ಬ್ಯಾರಕ್ಕೆ ಹೋಗಿಲ್ಲ, ನಾನು ಮೇಡಮ್ ಅವರ ಚೇಂಬರಲ್ಲಿದ್ದೆ, ಜೈಲ್ ಸೂಪ್ರಿಡೆಂಟ್ ಚೇಂಬರ್ ಚೇಂಬರಲ್ಲಿದ್ದೆ, ಅಲ್ಲಿಂದ ಬಂದಿದ್ದೀನಿ ಅಷ್ಟೇ. ಅವೆಲ್ಲ ಯಾವುದು ವದಂತಿಗಳು ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಅಲ್ಲ, ಊಟ ಗೀಟ ಏನಾರು ಮಾಡಿದ್ರೆ ಮೇಡಮ್? ಮಧ್ಯಾಹ್ನ ಊಟ ತೊಗೊಂಡ್ರು ಮಾಡಿಲ್ಲ ಅಂತ.
ಊಟ ಮಾಮೂಲಿ ಎಲ್ರಿಗೂ ಏನಿರುತ್ತೆ ಅದೇ ಊಟ ಮಾಡಿರ್ತಾರೆ.
ಅಲ್ಲ, ಮಾಡಿಲ್ಲ ಅಂತ ಹೇಳ್ತಾರೆ ಇವತ್ತಿನ ಮೆನು
ಈಗ ಈಗ.
ಇಲ್ಲ ಇಲ್ಲ, ಆ ಥರ ಅದು ನನಗೆ ನನಗೆ ಇದಿಲ್ಲ, ಗಮನಕ್ಕಿಲ್ಲ.
ಅಲ್ಲಿ.
ಆಮೇಲೆ ಆ ಥರದ್ದು ಯಾವುದೂ ಇಲ್ಲ, ಆಯ್ತಲ್ಲ. ಎಲ್ರಿಗೂ ಏನು ನಾರ್ಮಲ್ ಫುಡ್ ಇದೆ ಅದೇ ಹೋಗಿರುತ್ತೆ, ತೊಗೊಂಡಿರ್ತಾರೆ ಅಷ್ಟೇ.
ಮೇಡಮ್, ದರ್ಶನ್ ಅವರು ಜೈಲಿಗೆ ಎಂಟ್ರಿ ಆಗ್ತಿದ್ದಂತೆ ಕೆಲವೊಂದಿಷ್ಟು ಅಂದ್ರೆ ಈ ಬಳೆ ಆಗಿರ್ಬೋದು, ಆಮೇಲೆ ದಾರವನ್ನಾಗಿರ್ಬೋದು, ಕೊಳಲಿರ್ತಕ್ಕಂಥ ಸರಗಳನ್ನ ರಿಮೂವ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರು ಅನ್ನೋದು.
ಛೇ ಛೇ, ಆ ಥರದ್ದು ಯಾವುದೂ ಇಲ್ಲ. ಆ ಥರ ಹಿಂದೇಟ್ ಹಾಕಿರೋದೆಲ್ಲ ಇಲ್ಲ. ಅದು ಸ್ವಲ್ಪ ಟೈಟ್ ಇತ್ತಲ್ಲ, ಹಂಗಾಗಿ ಅದು ರಿಮೂವ್ ಮಾಡ್ಲಿಕ್ಕೆ ಕಷ್ಟ ಆಯ್ತು ಅಷ್ಟು ಬಿಟ್ಟರೆ ಹಿಂದೇಟ್ ಹಾಕಿರೋದು ಆ ಥರದ್ದು ಯಾವುದೂ ಇಲ್ಲ.
ಅದು ಬ್ರ್ಯಾಂಡೆಡ್ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕೊಂಡು ಬಂದಿದ್ರು, ಹಾಗಾಗಿ ಅದೊಂದು ವಿವಾದ ಆಗಿತ್ತು. ಇವತ್ತು ಡಿ I G ಕೂಡ ನೋಟಿಸ್ ಕೊಟ್ಟಿದ್ರು ಮೇಡಮ್ ಕೆಲವೊಂದು ಇವ್ರಿಗೆ ಬೆಳಗಾವಿ
ಹಾಂ ಹಾಂ, ಆ ಥರ ಇಲ್ಲ.
ಯಾರ್ಯಾರು ನೋಟಿಸ್ ಕೊಟ್ಟಿರೋದು ಮೇಡಮ್?
ಅಲ್ಲ ಅಲ್ಲ, ಮಾಮೂಲಿಯಾಗಿ ನಾನು ಹೇಳ್ತೀನಿ, ಎನಿ ಜೈಲ್, ಇದು ಜನರಲ್ ಮಾಹಿತಿ, ಇದು ಆ ದರ್ಶನ್ ಅವ್ರ ಬಗ್ಗೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಇದು ಜನರಲ್ ಮಾಹಿತಿ. ಇದರಲ್ಲಿ ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸಲ್ಲಿ, ಮತ್ತು ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ಗಾದರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ಈ ಯು ಟಿ ಪಿ ನಂಬರ್ ಕೊಟ್ಟರು.
ಮೇಡಮ್, ಕೈದಿ ಯು ಟಿ ಪಿ ಅದು ಕೈದಿ ನಂಬರ್ ಏನಿದೆ ಮೇಡಮ್ ಈಗ ಇಲ್ಲಿ ಕೊಡಿ?
ಅದು ಅಫಿಷಿಯಲ್, ಅದು ಮಾಧ್ಯಮದಲ್ಲಿ ಹೇಳುವಂಥ ವಿಚಾರ ಅಲ್ಲ ಅದು. ಅದು it's an official matter, I cannot disclose here.
madam, ಇಲ್ಲ, ಜೈಲ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಮೇಡಮ್. ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿಲ್ಲ, ಹೇಳ್ತಾ ಇದ್ದಾರೆ
ಖಂಡಿತ. ಯಾರು
ಲೈಕ್ ಹೊಸ ಜೈಲು ಇಲ್ಲಿ ದರ್ಶನ್
ಹೇಳ್ತಾ ಇದ್ದಾರಾ ಅಥವಾ ಫಾಲೋ ಮಾಡ್ತಿದ್ದಾರೆ?
ಯಾವ ಥರ ಯಾವುದೂ ಇಲ್ಲ, ಅದೆಲ್ಲ ವದಂತಿ ಅದು. ದಯವಿಟ್ಟು ಅದನ್ನೆಲ್ಲ ನಂಬೇಡಿ.
ಅಲ್ಲ ಅಲ್ಲ ಹಾಂ,
ಹೌದು, ಜೈಲ್ ರೂಲ್ಸ್ ಫಾಲೋ ಮಾಡಲೇಬೇಕಲ್ಲ, ಮಾಡ್ತಾರೆ, ಅದರಲ್ಲೇನಿಲ್ಲ, ಏನಿಲ್ಲ.
thank you.
ವದಂತಿಗೆ ಕಿವಿ ಕೊಡಬೇಡಿ ಅಷ್ಟೇ.
ಅದಕ್ಕೆ ಮೇಡಮ್ ಸ್ಪಷ್ಟನೆ ಕೊಟ್ಬಿಟ್ರೆ ನೀವು ಕ್ಲಿಯರ್ ಆಗ್ಬಿಡುತ್ತೆ ಅಂತ ನಮ್ದು.
ಓಕೆ, ರೈಟ್ ರೈಟ್, ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಇಲ್ಲಾಂದ್ರೆ ಅದು ವದಂತಿಯಾಗಿ ಹೋಗ್ತಾ ಇರುತ್ತಲ್ಲ.
Okay madam, thank you.
Okay, thank you.
ಕಾಲ ನೀವು ಒಳಗಡೆ ಇದ್ರಿ, ಏನೇನು ಪರಿಶೀಲನೆ ಮಾಡಿದ್ರಿ?
ಪರಿಶೀಲನೆ ಅಲ್ಲ, ಇದು ನಾರ್ಮಲ್ ರೊಟೀನ್. ಇದು ಇದು ನಾರ್ಮಲ್ ರೊಟೀನ್. ನಾವು ಮತ್ತು.
Darshan ಗ್ಯಾಂಗಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಅಂತೂ ಸಿದ್ಧ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಎಲ್ಲ ರೀತಿಯಾದ ಸಿದ್ಧತೆ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಾಲ್ಕು ಸಾವಿರದ ಐದು ನೂರು ಪುಟದ ಚಾರ್ಜ್ ಶೀಟ್ ಈಗ ಪೊಲೀಸರು ಸಿದ್ಧಪಡಿಸಿದ್ದಾರೆ. ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಪೊಲೀಸರು ಸಂಗ್ರಹಿಸಿದ್ದಾರೆ. ಪ್ರಕರಣದಲ್ಲಿ ಇನ್ನೂ ಕೇವಲ ಎಂಟು ರಿಪೋರ್ಟ್ ಅಷ್ಟೇ ಬಾಕಿ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂತಿಮ ಹಂತದಲ್ಲಿ ಅಂತೂ ಇದೆ. ಸೊ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಈಗ ಅಂತಿಮ ಹಂತದಲ್ಲಿದೆ. ಶೀಘ್ರದಲ್ಲೇ ಚಾರ್ಜ್ ಶೀಟನ್ನು ಪೊಲೀಸರು ಕೂಡ ಸಲ್ಲಿಸಲಿದ್ದಾರೆ. ಮೂರು ತಿಂಗಳ ಒಳಗೇನೆ ಸಲ್ಲಿಸಬೇಕು ಇದನ್ನು. ಅಂದರೆ ಇನ್ನು ಹತ್ತು ಹನ್ನೊಂದು ದಿನ ಮಾತ್ರ ಬಾಕಿ. ಇನ್ನು ಎಂಟು ರಿಪೋರ್ಟ್ ಬಾಕಿ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಹತ್ತು ದಿನ ಟೈಮ್ ಇದೆ. ಆ ಹತ್ತು ದಿನದ ಒಳಗೇನೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಎಲ್ಲ ರೀತಿಯಾದ ಸಿದ್ಧತೆ ಪೊಲೀಸ್ ಕಡೆಯಿಂದ ನಡೀತಾ ಇದೆ. ಮತ್ತೊಂದು ಕಡೆ ದರ್ಶನ್ ಮೇಲೆ ಆಘಾತದ ಮೇಲೆ ಆಘಾತ ದರ್ಶನ್ ಅವರಿಗೆ. ಸೊ ದರ್ಶನ್ ರೇಣುಕಾಸ್ವಾಮಿಯ ಮರ್ಡರ್ ಕೇಸಲ್ಲಿ ಈಗಾಗಲೇ ಲಾಕ್ ಆಗಿದ್ದಾರೆ. ಪರಪ್ಪನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು, ಅಲ್ಲಿಂದ ಈಗ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಮತ್ತೊಂದು ಕಡೆ ಈತನ ವಿರುದ್ಧ ಚಾರ್ಜ್ ಶೀಟ್ ಸಿದ್ಧತೆ ಅಂತೂ ಜೋರಾಗಿದೆ. ನಾಲ್ಕು ಸಾವಿರದ ಐದು ನೂರು ಪುಟದ ಚಾರ್ಜ್ ಶೀಟ್ ಸಿದ್ಧಪಡಿಸಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ರೇಣುಕಾ ಸ್ವಾಮಿಯನ್ನು ಕೊಲೆ ಮಾಡಿದ್ರಲ್ಲ, ಅದೆಲ್ಲವೂ ಕೂಡ ಸಿಕ್ಕಿದೆ. ನಟ ದರ್ಶನ್ ವಿರುದ್ಧ ಮತ್ತೊಂದು ದೂರು ಕೂಡ ದಾಖಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳಿಂದ ದೂರು ದಾಖಲಾಗಿದೆ. ಖೈದಿ ರಘು ಜೊತೆ ಬೆಡ್ ಮೇಲೆ ಕುಳಿತಿದ್ದ ದರ್ಶನ್, ಅಂದರೆ ಮೊನ್ನೆ ತಾನೇ ಒಂದು ಫೋಟೋ ವೈರಲ್ ಆಯಿತಲ್ಲ, ಬೆಡ್ ಮೇಲೆ ಕುಳಿತಿರುವಂಥ ಫೋಟೋ, ಅದು ಗೊಂದಲ ಆಯಿತು ಅವರ ಜೊತೆಯಲ್ಲಿ ಯಾರಿದ್ದಾರೆ ಅಂತೇಳಿ. ಆತನು ಕೂಡ ರೌಡಿ ಶೀಟರ್ ಬೇಕರಿ ರಘು ಅಂಥೇಳಿ. ಸೊ ಆತನ ಜೊತೆ ದರ್ಶನ್ ಬೆಡ್ ಮೇಲೆ ಕುಳಿತಿದ್ದ ಫೋಟೋ ಸಂಬಂಧ ನಟ ದರ್ಶನ್ ವಿರುದ್ಧ ಈಗ ದೂರು ದಾಖಲಾಗಿದೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ದೂರು ಕೊಡಲಾಗಿದೆ. ನಟ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿ ಪಾಲಿನ ಡಿಬಾಸ್ಗೆ ಮತ್ತೊಂದು ಸಂಕಷ್ಟ ಇದು. ನಟ ದರ್ಶನ್ ವಿರುದ್ಧ ಈಗ ದೂರು ದಾಖಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳಿಂದಲೇ ಈ ದೂರು ದಾಖಲಾಗಿರುವಂಥದ್ದು. ರೌಡಿ ಶೀಟರ್ ಆತ ಬೇಕರಿ ರಘು ಬೆಡ್ ಮೇಲೆ, ಅಂದರೆ ಆತನ ಬೆಡ್ ಮೇಲೆ ದರ್ಶನ್ ಕುಳಿತಿದ್ದ ಆ ಫೋಟೋ ಕೂಡ ವೈರಲ್ ಆಯಿತು. ಬೇಕರಿ ರಘು ಜೊತೆಗಿನ ಫೋಟೋ ವೈರಲ್ ಆಗದ ಬೆನ್ನಲ್ಲೇ ಸೊ ಆ ಫೋಟೋ ಸಂಬಂಧಿಸಿದಂತೆ ಈಗ ದೂರು ದಾಖಲಾಗಿದೆ. ನಿನ್ನೆ ಜೈಲಾಧಿಕಾರಿಗಳಿಂದ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ದೂರು ಕೂಡ ಕೊಡಲಾಗಿದೆ. ಅದೇ ಪ್ರತ್ಯೇಕವಾದ ಎಫ್ ಐ ಆರ್ ಅಂತೂ ಕೂಡ ದಾಖಲು ಮಾಡಿಲ್ಲ. ಸೊ ದರ್ಶನ್ ವಿರುದ್ಧ ಈಗಾಗಲೇ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ. ಅದೇ ಎಫ್ ಐ ಆರ್ಗೆ ಈ ದೂರನ್ನು ಸೇರಿಸಿಕೊಂಡು ತನಿಖೆ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ದರ್ಶನ್ ವಿರುದ್ಧ ಇನ್ನೂ ಜೈಲು ನಿಯಮ ಉಲ್ಲಂಘನೆ ಪ್ರಕರಣದ ತನಿಖೆ ಪೂರ್ಣ ಆಗಿಲ್ಲ. ಆದರೆ ಇದರ ಮಧ್ಯೆ ಈ ರೀತಿಯಾಗಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಸ ವಿಂಡೋದಲ್ಲೂ ಕೂಡ ನೀವು ನೋಡ್ತಾ ಇದ್ರಿ. ದರ್ಶನ್ ಅಲ್ಲಿ ಪಕ್ಕದಲ್ಲೇ ಕೂತಿದ್ದಾರೆ, ಬೆಡ್ ಮೇಲೆ ಕೂತಿರುವಂಥದ್ದು. ರೆಡ್ ಟಿ ಶರ್ಟ್ ಇದೆಯಲ್ಲ, ಆತನೇ ರಘು ಅಂಥೇಳಿ, ಈತ ರೌಡಿ ಶೀಟರ್. ದರ್ಶನ್ಗೂ ಕೂಡ ಅದೇ ಸಾಲಿನಲ್ಲಿ ಇದ್ದಾರೆ. ಈಗ ರೌಡಿ ಶೀಟರ್ ಓಪನ್ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ ದರ್ಶನ್ ಮೇಲೆ. ಆ ರೀತಿಯ ಚಿತ್ರಹಿಂಸೆಯನ್ನು ಕೊಟ್ಟು ರೇಣುಕಾ ಸ್ವಾಮಿಯನ್ನು ಮರ್ಡರ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆ ಜೈಲಿಗೆ ಹೋದಾದ ನಂತರ ಎಲ್ಲ ರೌಡಿಗಳ ಜೊತೆ ಮಾತುಕತೆಯನ್ನು ನೋಡ್ತಾ ಇದ್ರೆ ದರ್ಶನ್ಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.